ಸ್ನೇಹಿತರೆ, NammaNadu ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇಂದು ಹೇಳಲಿಕ್ಕೆ ಹೊರಟಿರುವುದು ನಮ್ಮ ಕನ್ನಡ ನಾಡಿನ ವೀರಪುತ್ರ ಅಮಟೂರು ಬಾಳಪ್ಪನವರ ಬಗ್ಗೆ. ಸಂಗೊಳ್ಳಿ ರಾಯಣ್ಣನವರಿಗೆ ಸಿಕ್ಕ ಪ್ರಾಶಸ್ತ್ಯ ಅಮಟೂರು ಬಾಳಪ್ಪನವರಿಗೆ ಏಕೆ ಸಿಗಲಿಲ್ಲ? 21ನೇ ಶತಮಾನದ ಈ ಸಂದರ್ಭದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ನೀಡಿದ ಚೆನ್ನಮ್ಮನವರ ಬಲಗೈ ಬಂಟ ಅಮಟೂರು ಬಾಳಪ್ಪನವರಿಗೆ ಕೃತಜ್ಞತೆ ಸಲ್ಲಿಸುವುದು ನಮ್ಮ ಕರ್ತವ್ಯ. ಸ್ನೇಹಿತರೆ, ತ್ಯಾಕರೆಯ ತಲೆಗೆ ಗುಂಡಿಟ್ಟಿದ್ದ ವೀರ ಕೇಸರಿ ಅಮಟೂರು ಬಾಳಪ್ಪನವರ ಇತಿಹಾಸವನ್ನು ಈ ದೇಶಕ್ಕೆ ತಿಳಿಸಬೇಕಾಗಿರುವುದು ನಮ್ಮ ಕರ್ತವ್ಯ. ಆದರೆ 200 ವರ್ಷಗಳು ಗತಿಸಿದರೂ ಕೂಡ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ ಕೊಟ್ಟಂತಹ ಪ್ರಾಮುಖ್ಯತೆ, ಅವರ ಹೆಸರಿನ ಮೇಲೆ ಸ್ಥಾಪಿತವಾದ ಸಂಘ ಸಂಸ್ಥೆಗಳು, ಸರ್ಕಾರಿ ಅಧೀನದ ಮುಖ್ಯ ಕಚೇರಿಗಳು, ಸಿನಿಮಾಗಳು, ನಮ್ಮ ರಾಜಕೀಯ ಮುಖಂಡರುಗಳ ಇಚ್ಛಾಶಕ್ತಿಯಿಂದಾಗಿ ಇವತ್ತಿಗೆ ಸಂಗೊಳ್ಳಿ ರಾಯಣ್ಣನವರು ಜಗತ್ತಿನ ಮೂಲೆ ಮೂಲೆಗೆ ತಲುಪಿದ್ದಾರೆ. ಆದರೆ ಪ್ರಥಮ ಕಿತ್ತೂರು ಆಂಗ್ಲೋ ಯುದ್ಧವನ್ನು ಗೆಲ್ಲಿಸಿಕೊಟ್ಟಂಥ ಪ್ರಮುಖ ರೂವಾರಿ ಮತ್ತು ಎರಡನೇ ಕಿತ್ತೂರು ಆಂಗ್ಲೋ ಯುದ್ಧದಲ್ಲಿ ಈ ನಾಡಿನ ಸ್ವಾತಂತ್ರ್ಯಕ್ಕಾಗಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ ವೀರ ಕೇಸರಿ ಅಮಟೂರು ಬಾಳಪ್ಪನವರು 2 ಶತಮಾನಗಳು ಗತಿಸಿದರೂ ಕೂಡ ಇಲ್ಲಿಯವರೆಗೆ ಅಮಟೂರು ಬಾಳಪ್ಪನವರ ತ್ಯಾಗ ಬಲಿದಾನ, ಅವರು ಈ ನಾಡಿಗೆ ಕೊಟ್ಟಂತಹ ಕೊಡುಗೆಯನ್ನು ಇಂದಿನ ಪೀಳಿಗೆಗೆ ಹೇಳುವಲ್ಲಿ ನಮ್ಮ ರಾಜಕೀಯ ವ್ಯವಸ್ಥೆ ನಮ್ಮ ಕನ್ನಡ ನಾಡಿನ ವೀರರ ಬಗ್ಗೆ ಹೇಳುವಲ್ಲಿ ನಾವು ವಿಫಲರಾಗಿದ್ದೇವೆ ಎಂದು ಹೇಳಬಹುದು. 1824 ಅಕ್ಟೋಬರ್ 23ರಂದು ರಾಣಿ ಚೆನ್ನಮ್ಮನವರ ಬಲಗೈ ಬಂಟ ಅಮಟೂರು ಬಾಳಪ್ಪನವರು ಅಂದಿನ ಧಾರವಾಡದ ಜಿಲ್ಲೆಯ ಕಲೆಕ್ಟರ್ ಆದಂತಹ ಜಾನ್ ಥ್ಯಾಕರೆ ಎಂಬ ಇಂಡಿಯನ್ ಸಿವಿಲ್ ಸರ್ವಿಸ್ ಶ್ರೇಣಿಯ ಅಧಿಕಾರಿಯನ್ನು ಹೊಡೆದು ಹಾಕಿದ್ದು ಜಗತ್ತಿನ ಇತಿಹಾಸದಲ್ಲಿ ಅದ್ವಿತೀಯ ಅವಿಸ್ಮರಣೀಯ ಜಯ. ಕಾರಣ, ಇಡೀ ಜಗತ್ತಿನ ಇತಿಹಾಸದಲ್ಲಿ ಇಡೀ ಜಗತ್ತನ್ನೇ ಆಳುತ್ತಿದ್ದಂತಹ ಬ್ರಿಟಿಷರು ತಮ್ಮ ಸಿವಿಲ್ ಸರ್ವಿಸ್ ಹಂತದ ಅಧಿಕಾರಿಗಳನ್ನು ಕಳೆದುಕೊಂಡಿರಲಿಲ್ಲ. ಆ ಇಂಡಿಯನ್ ಸಿವಿಲ್ ಸರ್ವಿಸ್ ಹಂತದ ಅಧಿಕಾರಿಯನ್ನು ಹೊಡೆದು ಹಾಕಿದ್ದು ಮತ್ಯಾರೂ ಅಲ್ಲ, ಅವರೇ ನಮ್ಮ ಅಮಟೂರು ಬಾಳಪ್ಪ. ಆದರೆ ಈ ಇತಿಹಾಸ ಜಗತ್ತಿಗೆ ಪಸರಿಸಲೇ ಇಲ್ಲ. ಇದು ನಮ್ಮ ದುರ್ದೈವ ಎಂದು ಹೇಳಬಹುದು.
ಕಿತ್ತೂರು ನಾಡಿನ ವೀರಕೇಸರಿ ಇಟ್ಟ ಗುರಿ ತಪ್ಪಿರಲಿಲ್ಲ. ತಾವು ಹೇಳಿದ್ದೇ ಶಾಸನ ಎಂಬಂತೆ ಅಧಿಕಾರದಿಂದ ಮೆರೆಯುತ್ತಿದ್ದ ಜಾನ್ ಥ್ಯಾಕರೆಗೆ ಗುರಿ ಇಟ್ಟು ಬಂದೂಕಿನಿಂದ ಬ್ರಿಟಿಷರ ಹುಟ್ಟಡಗಿಸಿದ್ದು ಇದೇ ನಮ್ಮ ಅಮಟೂರು ಬಾಳಪ್ಪ. ಆದರೆ 1824ರಲ್ಲಿ ನಮ್ಮವರ ಕುತಂತ್ರತನದಿಂದಾಗಿ ಎರಡನೇ ಕಿತ್ತೂರು ಆಂಗ್ಲೋ ಯುದ್ಧದಲ್ಲಿ ಕಿತ್ತೂರಿನ ರಾಣಿ ಚೆನ್ನಮ್ಮನ ಪರವಾಗಿ ಸ್ಥಳೀಯವಾಗಿ ಯುದ್ಧದಲ್ಲಿ ಯಾರೂ ನಿಲ್ಲದಂತೆ ಕುತಂತ್ರತನದಿಂದ ರಣತಂತ್ರ ಹೆಣೆಯುತ್ತಾರೆ. ಈ ಕುತಂತ್ರದ ಭಾಗವಾಗಿ ನಡೆದ ಯುದ್ಧದಲ್ಲಿ ಕಿತ್ತೂರು ನಾಡಿನ ಸ್ವಾತಂತ್ರ್ಯಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಪುಣ್ಯಾತ್ಮ ಅಮಟೂರು ಬಾಳಪ್ಪ. ಡಿಸೆಂಬರ್ 4ರಂದು ಕಿತ್ತೂರು ಕೋಟೆಯ ವಾಚ್ ಟವರ್ ಎಂದೇ ಪ್ರಸಿದ್ಧಿಯಾದ ಗಡಾದ ಮರಡಿಯಲ್ಲಿ ಬ್ರಿಟಿಷ್ ಹೈ ಅಧಿಕಾರಿಯಾದ ಚಾಪ್ಲಿನ್ ಬಂದೂಕಿಗೆ ಬಲಿಯಾಗಿದ್ದು ಇದೇ ನಮ್ಮ ದೇಶಭಕ್ತ ಅಮಟೂರು ಬಾಳಪ್ಪ. ಈ ಗಡಾದ ಮರಡಿಯಲ್ಲಿ ಇಂದಿಗೂ ಕೂಡ ಆಗಸ್ಟ್ 15ರಂದು ನಮ್ಮ ರಾಷ್ಟ್ರ ಧ್ವಜಾರೋಹಣ ಮಾಡಿಕೊಂಡು ಬರುತ್ತಿರುವುದು ವಿಶೇಷ. ಆ ಸಂದರ್ಭದಲ್ಲಿ ಕಿತ್ತೂರಿನ ಸೇನಾ ದಂಡನಾಯಕರಾದ ಸರ್ದಾರ್ ಗುರುಸಿದ್ದಪ್ಪ, ಸಂಗೊಳ್ಳಿ ರಾಯಣ್ಣ, ಬಿಚ್ಚುಗತ್ತಿ ಚನ್ನಬಸಪ್ಪ ಇನ್ನೂ ಹಲವಾರು ಬ್ರಿಟಿಷರು ಧಾರವಾಡದ ಜೈಲಿಗೆ ಅಟ್ಟುತ್ತಾರೆ. ಇಡೀ ಜಗತ್ತಿಗೆ ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಸುಖದೇವ ಮುಂತಾದವರ ಜೀವನ ಚರಿತ್ರೆ ಜಗತ್ತಿನ ಮೂಲೆ ಮೂಲೆಗೂ ಮುಟ್ಟಿದೆ. ಆದರೆ ಇವರೆಲ್ಲರಿಗಿಂತಲೂ ಮುಂಚೆ, ಅಂದರೆ 136 ವರ್ಷಗಳ ಹಿಂದೆಯೇ ಈ ನೆಲದ ಸ್ವಾತಂತ್ರ್ಯಕ್ಕಾಗಿ ಪ್ರಥಮ ಕಿತ್ತೂರು ಆಂಗ್ಲೋ ಯುದ್ಧವನ್ನು ಗೆಲ್ಲಿಸಿ ಎರಡನೇ ಆಂಗ್ಲೋ ಕಿತ್ತೂರು ಯುದ್ಧದಲ್ಲಿ ಈ ನೆಲಕ್ಕಾಗಿ ಪ್ರಾಣ ತ್ಯಾಗ ಮಾಡಿದ ವೀರಕೇಸರಿಯ ಬಗ್ಗೆ ಬೆಳಕು ಚೆಲ್ಲಬೇಕಾಗಿರುವುದು ನಮ್ಮ ಕರ್ತವ್ಯ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಶರಣು ಶರಣಾರ್ಥಿ.